ಸುಳ್ಳು ಹೇಳುವ ಶಾಸಕ ಪ್ರಶಸ್ತಿ ಅಂತ ಒಂದಿದ್ದರೆ ಅದನ್ನು ಶಿರಸಿಯ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯ್ಕರಿಗೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ, ದಾಖಲೆಗಳು ಹೇಳ್ತಾ ಇದ್ದಾವೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ವಿಷಯಕ್ಕೆ ಸಂಬಂಧಿಸಿ ಎಲ್ಲ ದಾಖಲಾತಿಗಳನ್ನು ಆರ್ ಟಿ ಐ ಮೂಲಕ ಪಡೆಯಲಾಗಿದೆ. ಎಂ ಆರ್ I ಮತ್ತು C T scan machine, trauma centre, heart operation ಮಾಡುವಂತಹ ಸಾಮಗ್ರಿಗಳನ್ನು ಒಳಗೊಂಡು ವೈದ್ಯಕೀಯ ಉಪಕರಣಗಳನ್ನು ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಮತ್ತು ಮಾನ್ಯ ಶಾಸಕರು ಮಾಯ ಮಾಡಿದ್ದಾರೆ ಅಥವಾ ಮಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ರೋಚಕ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಲ್ಲವನ್ನೂ ಕೂಡ ಆರ್ ಟಿ ಐ ದಾಖಲೆಯ ಮುಖಾಂತರವಾಗಿ ತಮಗೆ ಕೊಡ್ತಾ ಇದ್ದೇನೆ. ಪತ್ರಿಕೆಯಲ್ಲಿ ವರದಿಯಾಯಿತು, ಆರು ಕೋಟಿ ಮೇಲೆ ಹಣವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಎಂಬುವಂಥದ್ದು ವರದಿಯಾದ ಮೇಲೆ ಎಂಬತ್ತು ಪರ್ಸೆಂಟ್ ವರ್ಕ್ ಮುಗಿದ ಮೇಲೆ ಶಾಸಕರಲ್ಲಿ ಹೋಗಿ ಕೇಳಿದಾಗ, ಇಲ್ಲ ಇದು ತಾಲೂಕು ಆಸ್ಪತ್ರೆ, ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ ಮೇಲೆ ಶಾಸಕರು ಅದನ್ನು ಸರಿ ಮಾಡಿ ಎಲ್ಲೋ ಒಂದು ಕಡೆಗೆ ಮುಖ್ಯಮಂತ್ರಿಯವರನ್ನು ಆರೋಗ್ಯ ಮಂತ್ರಿಯವರನ್ನು ಕೇಳೋದ್ರ ಬದಲಾಗಿ ಇಲ್ಲಿರುವಂತಹ ವೈದ್ಯಾಧಿಕಾರಿಗಳ ಮೇಲೆ ಒತ್ತಡ ತೆಗೆದುಕೊಂಡು ಬಂದು ಕೇವಲ ಆರು ಕೋಟಿ ಒಳಗಡೆಗೆ ತಾವು ಸಾಮಗ್ರಿಗಳ ಲೀಸ್ಟನ್ನು ಕೊಡಿ ಎಂಬುದಾಗಿ ಕೇಳ್ತಾರೆ. ನಮಗೆ ಇಲ್ಲಿ ಗೊತ್ತಾಗ್ತಾ ಇರುವಂಥ ವಿಷಯ ಏನಂತಂದರೆ, ಅವರು ಹಿಂದೆ ಇರುವಂತಹ ಗಜಾನನ ಭಟ್ರವರು ಇದಕ್ಕೆ ಒಪ್ಪೋದಿಲ್ಲ. ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ, ಇದನ್ನು ಆಗ್ರಹ ಮಾಡಿದ್ದೇವೆ. ದಯವಿಟ್ಟು ಶಾಸಕರೇ ಉತ್ತರವನ್ನು ಕೊಡಬೇಕು ನೀವು ಅಂತ ಕೇಳಿದ್ದೇವೆ. ತಾವು ಅದಕ್ಕೆ ಯಾವುದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ. ಪ್ರತಿಷ್ಠಿತ ಮಾಧ್ಯಮಗಳ ಮುಖಪುಟದಲ್ಲಿ ಸಿರಸಿ ಸರ್ಕಾರಿ ಆಸ್ಪತ್ರೆಯ ಕನಸು ಭಗ್ನ ಅಂತ ವರದಿ ಮಾಡಿದೆ, ಅದಕ್ಕೂ ಉತ್ತರವನ್ನು ಕೊಡೋ ಕೆಲಸ ಮಾಡ್ತಾ ಇಲ್ಲ. ಆ ನಂತರದಲ್ಲಿ ನಾನು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಘೋಷಣೆಯನ್ನು ಮಾಡ್ತೇನೆ. ಹ್ಞೂ ಘೋಷಣೆ ಮಾಡಿ ಹದಿಮೂರನೇ ತಾರೀಕಿನ ದಿವಸ ನಾನು ಉಪವಾಸ ಮಾಡ್ತೇನೆ ಅಂತ ಹೇಳ್ತೇನೆ. ತಾವು ಇದ್ದಕ್ಕಿದ್ದಂಗೆ ಎರಡು ದಿವಸ ಮುಂಚೆ ತಾವು ಅಮೇರಿಕಕ್ಕೆ ಹೋಗ್ತೀರಿ. ಕನಿಷ್ಠ ಪಕ್ಷ ಸೌಜನ್ಯ ಬೇಕಲ್ಲ ನಿಮಗೆ, ಒಬ್ಬ ಶಾಸಕರಾಗಿ ಇಡೀ ಕ್ಷೇತ್ರ ಜನತೆ ಉಪವಾಸ ಮಾಡ್ತಾ ಇದ್ದಾರೆ, ಯಾವುದಕ್ಕೆ? ನಿಮ್ಮ ಸ್ವಂತಕ್ಕೆ ಉಪವಾಸ ಮಾಡ್ತಾ ಇದ್ದೇವಾ ನಾವು? ಅದು ನಮಗೇನು ಆರೋಗ್ಯ ಸರಿ ಇಲ್ಲ ಅಂತ ಉಪವಾಸ ಮಾಡ್ತಾ ಇದ್ದೇವಾ? ಕ್ಷೇತ್ರ ಜನತೆ ಅನುಕೂಲಕ್ಕಾಗಿ, ಬಡ ಜನರ ಆರೋಗ್ಯಕ್ಕಾಗಿ ಉಪವಾಸ ಮಾಡ್ತಾ ಇದ್ದೇವೆ. ತಾವು ಬಡ ಜನರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದ್ದೀರಿ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಅಂತ ಹೇಳಿ ಹೇಳ್ತೀರಿ.
ನಿಮ್ಮ ನಾಯಕರು ಪದೇ ಪದೇ ಬಂದವರು ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅದನ್ನೇ ಜಪ ಮಾಡ್ತಾರೆ. ಆದರೆ ಅಂಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತಿಂದು ಹಾಕ್ತಾ ಇದ್ದೀರಿ ನೀವು. ತಿಂದು ಹಾಕ್ತಾ ಆಸ್ಪತ್ರೆ ಸಲ ಉಪವಾಸ ಮಾಡ್ತೇನೆ ಅಂತಂದರೂ ಕೂಡ ಒಬ್ಬ ಶಾಸಕರಾಗಿ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ಕೂಡ ನಾನು ಇರೋದಿಲ್ಲ, ಊರಲ್ಲಿ ಇರೋದಿಲ್ಲ, ನೀವು ಉಪವಾಸ ಮಾಡೋದು ಬೇಡ, ಬಂದ ಮೇಲೆ ಸಾಲ್ವ್ ಮಾಡ್ತೇನೆ ಅಂತ ಹೇಳ್ಬೋದಾಗಿತ್ತಲ್ಲ. ಅಷ್ಟು ಸೌಜನ್ಯ ತಮಗಿಲ್ವೇ? ತಾವು ಉತ್ತರ ಕೊಡಬೇಕು. ಶಾಸಕ ಅಂದ ತಕ್ಷಣ ಅವರು ದೇವರಲ್ಲ. ಜನತೆ ಓಟ್ ಹಾಕಿ ನಿಮ್ಮನ್ನು ಆರಿಸಿ ಕಳಿಸಿರ್ತಾರೆ, ತಾವು ಗಮ ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಬಂದು ಬಂದ್ರಿ ಆಯಿತು, ಡಾಕ್ಟರ್ ಶಿವರಾಜ್ ಕುಮಾರ್ ಮೇಲೆ ನಮ್ಗೆ ಅಪಾರವಾದ ಒಂದು ಪ್ರೀತಿ ಇದೆ. ಅದಕ್ಕೆ ನಾವು ಆ ಶಿವರಾಜ್ ಕುಮಾರ್ ಮೇಲಿರೋ ಪ್ರೀತಿಗೆ ಒಂದು ಮಾತು ಆಡದೆ ನಾನು ಅವತ್ತು ಸುಮ್ಮನೆ ಇದ್ದೇನೆ. ಅವತ್ತು ಉಪವಾಸ ಸತ್ಯಾಗ್ರಹ ದಿವಸ ಇರ್ಬೋದು, ಮೆರವಣಿಗೆ ದಿವಸ ಒಂದು ಮಾತನಾಡಿಲ್ಲ. ಯಾಕೆ ಅಂದರೆ ಡಾಕ್ಟರ್ ಶಿವರಾಜ್ ಕುಮಾರ್ ಮೇಲಿರುವಂಥ ಪ್ರೀತಿ ಇರಲಿ. ಬಂದ್ರಿ, ಬಂದ ಮೇಲೆ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ತಾವು ಉಪವಾಸ ಮಾಡಿದ್ದೀರಿ. ಹಾಂ, ಉಪವಾಸ ನಾನು ಒಬ್ಬನೇ ಕೂತಿದ್ನ? ಸಾವಿರಾರು ಜನ ಬೆಂಬಲ ಕೊಟ್ಟಿದ್ರು ಸ್ವಾಮಿ, ಸಾವಿರಾರು ಜನ. ಆ ನಂತರದ ನೂರಾರು ಜನ ನಮ್ಮ ಜೊತೆಗಿದ್ದರು. ಬೆಳಗ್ಗೆ ಶುರುವಾಗಬೇಕಾದ್ರೆ ಮುನ್ನೂರಕ್ಕೂ ಹೆಚ್ಚು ಜನ ನಮ್ಮ ಒಟ್ಟಿಗಿದ್ದರು. ಎಷ್ಟೋ ಜನ ವಯಸ್ಸಾದವರು ನಡೀಲಿಕ್ಕೆ ಆಗಿಲ್ಲ ಅಷ್ಟೇ ಬಿಟ್ಟರೆ ತುಂಬ ಜನ ಇದ್ದರು. ಆಮೇಲೆ ಇಲ್ಲೂ ಕೂಡ ಮನವಿ ಕೊಡಬೇಕಾದ್ರೆ ಸುಮಾರು ಜನ, ಬಹುಶಃ ಒಂದು ಇನ್ನೂರೈವತ್ತು ಮುನ್ನೂರು ಜನ ಇದ್ದರು. ಸಾವಿರಾರು ಜನ ಮನೆಯಿಂದನೇ ಅವರು ಬೆಂಬಲ ಕೊಡ್ತಾಯಿದ್ರು. ಅವ್ರು ಇಲ್ಲಿ ಬಂದಿಲ್ಲ ಅಂದ ತಕ್ಷಣ ಅವರು ಬೆಂಬಲ ಇಲ್ಲ ಅಂತಲ್ಲ, ಬೆಂಬಲ ಇದ್ದೇ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇಷ್ಟಾದರೂ ಕೂಡ ಒಬ್ಬ ಶಾಸಕರು ಒಂದು ಮಾತನ್ನು ಕೂಡ ಹೇಳದೆ ಆರಾಮ ಓಡಾಡ್ಕೊಂಡಿದ್ದೀರಿ. ತಾವು ಮುಖ್ಯಮಂತ್ರಿಯವರ ಹತ್ರ, ಆರೋಗ್ಯ ಮಂತ್ರಿಯವರ ಹತ್ರ ಹೋಗಿ, ಆಯಿತಾ, ಹೋಗಿ ಈಗಲಾದರೂ ಕೂಡ ಅವರ ಹತ್ರ ತಾವು ಪ್ರೆಷರ್ ಹಾಕಿ ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ಇತ್ತೋ ಅದೇ ರೀತಿ ಆಸ್ಪತ್ರೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಾವೆಲ್ಲ ದಾಖಲೆಗಳನ್ನು ಕೂಡ ಇವತ್ತಿನ ದಿವಸ ಬಿಡುಗಡೆ ಮಾಡಿದ್ದೇನೆ. ಇಪ್ಪತ್ತಾರು ಕೋಟಿ ಎಪ್ಪತ್ತು ಲಕ್ಷದ ಎಕ್ವಿಪ್ಮೆಂಟ್ಸ್ ಏನು ಬೇಕಾಗಿತ್ತು ಇದರಲ್ಲಿ ನೋಡಿ, ಹದಿನೈದು ಕೋಟಿ ರೂಪಾಯಿ ಹದಿನೈದು ಕೋಟಿ ರೂಪಾಯಿ M R I scanning machine ಇದೆ. ಹಾಂ, ಬಡವರು ಸಿಕ್ಕಿದ್ರೆ ಉಚಿತವಾಗಿ ಸ್ಕ್ಯಾನಿಂಗ್ ಆಗ್ತದೆ. ಒಂದು ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡ್ಸೋಕೆ ಎಷ್ಟು ಕಷ್ಟ ಇದೆ ಗೊತ್ತಿದೆಯಾ? ಹಾಗೆ ಇಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ಸಿ ಟಿ ಸ್ಕ್ಯಾನ್ ಮಷಿನ್ ಇದೆ. ಹಾಂ, ಅದು ಸಿಕ್ಕಿದ್ರೆ ಬಡವರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಿದೆಯಾ? ಒಂದು ಹಾರ್ಟ್ ಆಪ್ರೇಷನ್ ಮಾಡಲಿಕ್ಕೆ ಇವತ್ತಿನ ದಿವಸ ಎಷ್ಟು ಹೋಗಬೇಕು, ನಾವು ಹುಬ್ಬಳ್ಳಿ ಹೋಗಬೇಕು, ಮಂಗಳೂರಿಗೆ ಹೋಗಬೇಕು, ಎಷ್ಟು ಕಷ್ಟ ಇದೆ. ಮಾರ್ಗ ಮಧ್ಯೆ ಎಷ್ಟು ಜನ ಸಾಯ್ತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಅದನ್ನು ಹೇಳಿದೆ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ. ಈಗ ನಿನ್ನೆ ಒಬ್ಬ ತಾಯಿ ಫೋನ್ ಮಾಡಿದರು ಹುಬ್ಬಳ್ಳಿ ಹೋಗಿ, ಅವರ ನೆಂಟರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಲ್ಲಿ ಹೋಗಿ ಸೇರಿಸಿ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಿದ್ರೆ ರೆಫರಲ್ ಲೆಟರ್ ತೊಗೊಬನ್ನಿ ಅಂತ ಹೇಳ್ತಾರೆ. ಸಿರ್ಸಿಗೆ ಬಂದರೆ ಅವ್ರು ಹೇಳ್ತಾ ಇದ್ದಾರೆ ರೆಫರಲ್ ಲೆಟರ್ ಕೊಡೋಕ್ಕಾಗಲ್ಲ, ಪೇಷಂಟ್ ಕರ್ಕೊಬರ್ಬೇಕು ಅಂತ ಹೇಳ್ತಾರೆ. I C ಯುದಿರೋ ಪೇಷಂಟ್ ಕರ್ಕೊಬರೋಕ್ಕಾಗ್ತದೆಯಾ? ಯಾಕೆ ಇದನ್ನೆಲ್ಲ ಈ ವ್ಯವಸ್ಥೆನ ಸರಿ ಮಾಡಿ ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಉತ್ತರ ಇಲ್ಲ. ನಾನು ಎಷ್ಟು ಹೇಳಿದೆ, ಒಂದು ರೆಫರಲ್ ಲೆಟರ್ ಸರಿ ಮಾಡಿ ಅಂತ ಹೇಳಿದೆ, ಹಾಂ ಇಲ್ಲಿ ಜನರಲ್ ಫಿಸಿಷಿಯನ್ ಇಲ್ಲ, ಜನರಲ್ ಫಿಸಿಷಿಯನ್ ಹಾಕಿ ಅಂತ ಹೇಳಿದೆ. ಯಾವುದು ಬೇಕಾಗಿಲ್ಲ, ಯಾವುದು ಕೂಡ ಬೇಕಾಗಿಲ್ಲ. ಆಮೇಲೆ ಇದ್ರ ಬಗ್ಗೆ ಉತ್ತರ ಕೊಡಿ, ಎಲ್ಲವನ್ನು ಕೂಡ ಐದು ಕೋಟಿ ಇಪ್ಪತ್ತು ಲಕ್ಷ ಈ ರೀತಿಯಲ್ಲಿ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ರೀತಿ ಎಕ್ವಿಪ್ಮೆಂಟ್ಸ್ ಇಲ್ಲ ಸ್ವಾಮಿ ಅಂತೇಳಿ ತಾವು ಹೇಳಿದ್ರು ಕೂಡ ತಾವು ಹೊಸ ಆಡಳಿತಾಧಿಕಾರಿಗಳನ್ನು ನೇಮಿಸಿಕೊಂಡು ದಿನಾಂಕ ದಿನಾಂಕ ಇಪ್ಪತ್ತಾರು ಹನ್ನೊಂದಕ್ಕೆ ಇಲ್ಲಿಂದ ಪ್ರಪೋಸಲ್ ಕಳಿಸ್ತೀರಿ ನೋಡಿ, ಇಪ್ಪತ್ತಾರು ಹನ್ನೊಂದಕ್ಕೆ ಪ್ರಪೋಸಲ್ ಕಳಿಸ್ತೀರಿ, ಐದು ಕೋಟಿ ಇಪ್ಪತ್ತು ಲಕ್ಷದ್ದು. ಹಾಂ, ಇದು ಒಬ್ಬ ಮಾನವೀಯತೆ ಇರುವಂಥ ಶಾಸಕ ಮಾಡುವಂಥ ಕೆಲಸವ? ಇದನ್ನು ಕೇಳೋದು ತಾವು ಉತ್ತರ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ತುಂಬ ದುಃಖ ಆಗ್ತಾ ಇದೆ. ದಯವಿಟ್ಟು ಶಾಸಕರೇ, ನಿಮ್ಮ ಕೈ ಮುಗಿದು ಕೇಳ್ತೇನೆ, ಈ ರೀತಿಯ ವರ್ತನೆ ಯಾವತ್ತೂ ಚಲೋ ಅಲ್ಲ. ಮನುಷ್ಯ ಇವತ್ತಿರುವಂಥ ಮನುಷ್ಯ ನಾಳೆ ಇರ್ತಾನೆ ಅಂತ ಯಾವುದೇ ರೀತಿ ಗ್ಯಾರಂಟಿ ಇಲ್ಲ. ಆದ್ದರಿಂದ ಇರೋಷ್ಟು ದಿವಸ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಈಗಲೂ ತಿದ್ದುಕೊಂಡು ತಾವು ಸರಿಯಾದ ರೀತಿಯಲ್ಲಿ ಹೋಗಬೇಕು, ಆಯಿತಾ? ಅದನ್ನ ಎಲ್ಲವನ್ನೂ ಸರಿ ವ್ಯವಸ್ಥೆ ಸರಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಾನು ಇಷ್ಟು ಉಪವಾಸವನ್ನು ಮಾಡಿದ್ರು ಕೂಡ, ಹೋರಾಟ ಮಾಡಿದ್ರು ಕೂಡ ತಾವೇನೂ ಕೂಡ ಮಾಡಿಲ್ಲ. ನಾನು ಮತ್ತು ತಮಗೆ ಇನ್ನು ಹದಿನೈದು ದಿವಸದ ಕಾಲಾವಕಾಶವನ್ನು ಕೊಡ್ತೇನೆ. ಬಹುಶಃ.